ಬಿಟ್ಟ ಹೇಳಲಾನ ಗೌಡ ಕೋರಿಯ ಹೆಗಲಿಗೆ ಹಾಕ್ಯಾರ. ಪಪಗಳು ಬಿಟ್ಟು ಹೇಳಲಾನ ಗೌಡ ಕೋರಿ ಹೆಗಲಿಗೆ ಹಾಕ್ಯಾರ. ಹಂಗ ಮಾಡಲ ಕಂದನ ಗೌಡ ಎಲ್ಲಿಗೆ ಹೋಗುವೆ ಕಂದ? ಗೌಡ ಎಲ್ಲಿಗೆ ಹೋಗುವೆ ಕಂದ? ಮಾರಾಯ ನನಗ ಬರುವ ಆಗಲಿ ಹಂಗ. ಮಾರಾಯ ನಮಗ ವರವಾಗಲು ಹಂಗ. ತಮ್ಮೂರಿಗೆ ತಾನು ಗೌಡನ ಮಡವಿ ನೋಡಪ್ಪ ಅಲ್ಲಿ ನೀನ ಲೋಚನ ಹೇಳೋ. ಗೌಡನ ಮಡವಿ ನೋಡಪ್ಪ ನೀನ ಲೋಚನ ಅಲ್ಲಿ ಕಂದನಪ್ಪ. ಗಂಡ ಅಳಿಗೆ ಮಡಗಲ್ಲ ಏರಾಳು ಗೌತಿ ಹುಟ್ಟಿಗೆ ಕೈ ಹಚ್ಚಿ ನೋಡಾಳು. ಮಳಿಗೆ ಮಳಿಗಲ್ಲ ಏರಾಳು ಗೌತಿ ಹುಟ್ಟಿಗೆ ಕೈ ಹಚ್ಚಿ ನೋಡಾಳು. ಗೌಡ ಬರುವ ದಾರಾಗ ಅಲ್ಲಿ ಹಸರ ಗಿಡ ಅಣಗಾವ. ಬರುವ ಹಾಲಗ ಅಲ್ಲಿ ಹಸರ ಗಿಡ ಒಣಗ್ಯಾವ.
ನೀಲಲೋಕನದೇವಿ
ಏನು ಮಾಡಿದ್ರಿ?
ಮ್ಯಾಳಿಗೆ ಮಡಿಗನ ಯಾರು ಗಂಡ ಬರಬಾರಿ ನೋಡಕತ್ತಾಳ.
ಅದು ನೋಡ್ಲಿಕ್ಕತ್ತಾರ.
ನನ್ನ ಗಂಡ ದೇವರು ಹೋಗೋಣ, ಶ್ರೀಮಂತಿಗೆ ಪಡ್ಕೊಂಡು ಬರ್ತಾನಂತ ಹೇಳಿ
ಹೌದು ಹೌದು, ಆತುರದಿಂದ ನೋಡ್ಲಿಕ್ಕತ್ತಾರ.
ಗಂಡ ಬರದಾರ ಒಣ ಹುಡಿ ಹಾರಕತ್ತಾನ.
ಹೌದು ಹೌದು
ಹಸಿರು ಗಿಡ ಸಿಡಿಯಾಯ್ದು ಹೊಂಟಾವು.
ಹೌದು
ಗೌಡ ಬಿಸಿಲಾಗ ಬ್ಯಾಸ ಯಾವಾಗಾರ ಒಂದು ಗಿಡಕ್ಕೆ ಹೋಗಿ ಕುಂದಿರ್ಬೇಕಂದ್ರೆ ಗಿಡನೇ ಮನೆಗೆ ಹೋಗ್ತಿತ್ತು.
ಹೌದು ಹೌದಲ್ರಿ, ನೆರಳು ಸಿಗಲಿಲ್ಲ.
ಕೆಟ್ಟ ಬೇಸಿಗೆಯಿಂದಾಗಿ ಯಾವಾಗಾರ ಒಂದು ಬಾವಿಗೆ ಹೋಗಿ ಒಂದು ಗುಟ್ಟಕ್ಕೆ ನೀರು ಕುಡಿಬೇಕಂದ್ರೆ ಬಾಯನ ನೀರು ಬತ್ತಿ ಹೋಗುತ್ತಿತ್ತು.
ಹೌದು,
ಇಂಥ ಕೆಟ್ಟ ಸ್ವಾಪ ನನ್ನಪ್ಪ ಕ್ವಾಣಾಗ ನೂರು ಕರೆ ಸಿದ್ಧ ಕೊಟ್ಟಿದ್ದ.
ಹೌದು
ಎಲ್ಲಿ ಹೋದ್ರೂ ಪರಿಹಾರ ಆಗಲಿಲ್ಲ.
ಹೌದು ಹೌದು, ಎಲ್ಲಿ ಸಿಗಲಿಲ್ಲ ಸ್ನಾನ.
ತಿರುಗಿ ತಿರುಗಿ ಸಾಕಾಗಿ ತನ್ನ ಊರಿಗೆ ಹೊಂಟಾನ.
ಹೌದು ಹೌದು, ಹೊಂಟಾನ.
ಮುಂದೆ ಏನಾಯ್ತಾರಂತದು ಕೇಳ್ರಿ.
ಹೇಳ್ರಿ.
ತುಂಬಿದ ಬಾವಿಗೆ
ಬಂದಾರ ಗೌಡ ಬಾಯನ ನೀರ ಭತ್ತ,
ತುಂಬಿದ ಬಾಯಿಗೆ ಬಂದಾರ
ಬಾಯನ ನೀರ ಭತ್ತ.
ಹಳ್ಳಾಗ ಬಂದಾರ ಗೌಡ ಹಳ್ಳನ ನೀರ ಭತ್ತ.
ನೀರ ಭತ್ತ.
ಗೌಡನ ಅಲ್ಲಿ ಸಿಕ್ಕಿಲ್ಲ.
ನಮಗ ದೌಲತ್ತ ಸಿಕ್ಕಿ
ಗೌಡತ ಮಾರಾಳ ಗೌತಿ ಮ್ಯಾಲಿಗೆ ಮರಿಗಲ್ಲ
ಗೌತಿ ಗೌಡ ಮನೆಯ ಮುಂದ ಬಂದಾನು, ಮನೆಯ ಮುಂದ ಬಂದಾನು.
ಹಿಡದಾಳ ಗೌತಿ
ನೀರ ಹಾಕಾಳ,
ಕಾಲಿಗೆ ನೀರ
ನೀರ
ಕೊಟ್ಟಾಳ.
Hello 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 hello
Hello hello hello
Hello hello
hello hello hello hello
hello. ಗೌಡರೇ, ಇಷ್ಟು ದಿನಗಳವರೆಗೆ ಹೋದ ಕಾರ್ಯ ಏನಾಯಿತು?
ಹಾ, ಹೌದು ಹೌದು ಗೌರತಿ,
ಹರ್ಲೆ
ನಾನು ಎಲ್ಲಿ ಹೋದರಲ್ಲಿ ಎದೆಗೆ ಬಂದು ಕಲ್ಲೇ ಬಡದಂತಾಯ್ತು ಗೌಡತಿ, ಎದೆಗೆ ಬಂದು ಕಲ್ಲೇ ಬಡದಂತಾಯ್ತು.
ಸೌಕಾಸ್.
ತಿರುಗಿ ತಿರುಗಿ ಹೋಗಿ ಹಾಳ ಬಾವಿಗೆ ಬಿದ್ದಂತೆ ಆಯಿತು ಗೌಡತಿ, ಹಾಳ ಬಾವಿಗೆ ಬಿದ್ದಂತೆ ಆಯಿತು.
ಹೌದು.
ನಾನು ಎಲ್ಲಿ ಹೋದರೂ ಏನು ಮಾಡಿದರೂ ಪ್ರಯೋಜನವಾಗಲಿಲ್ಲ ಗೌಡತಿ, ಪ್ರಯೋಜನವಾಗಲಿಲ್ಲ. ನಮ್ಮ ಪಾಲಿಗೆ ನಮ್ಮ ಮನೆಯ ದೇವರು ಕಲ್ಲಾಗಿ ಕುಂತಿವೆ ಗೌಡತಿ, ಕಲ್ಲಾಗಿ ಕುಂತಿವೆ.
ಹೌದು
ಗೌಡರೇ, ನೀವೇನು ದುಃಖ ಮಾಡಬೇಡಿರಿ.
ಹೌದ.
ನಮಗಿನ್ನು ಉಳಿದಿರುವ ದಾರಿ ಒಂದೇ. ನಮ್ಮ ಮನೆಯಲ್ಲಿ ಕುಂಟು ಎತ್ತು ಕುರುಡು ಕೋಣ, ಹರಕ ಜತ್ತಿಗೆ ಮುರಕ ತಿಗಿಲಾದವು.
ಹೌದು ಹೌದು.
ನೀವಾದರೂ ಕೋಳಿ ಕೂಗುವ ಮೊದಲೇ ಎದ್ದು ಹಳ್ಳದ ಮಾನ್ಯದ ಹೊಲದಲ್ಲಿ ನೇಗಿಲು ಹೂಡಿರಿ.
ಹೌದು
ನಾನಾದರೂ ರಸುಕಿನಲ್ಲಿ ಎದ್ದು ರೈತರ ರೋಣ್ಯಾಗ ಹೋಗಿ ಅವರ ಮನೆಯಲ್ಲಿ ಕೊಟ್ಟುವುದು ಬೀಸುವುದು ಮಾಡಿ
ಹೌದು ಹೌದು ಹೌದು.
ಕಸ ಗೂಡಿಸಿ ಮುಸುರೆ ತೊಳೆದು ಅವರ ಮನೆಯಿಂದ ಬಂದ ಹಿಡಿ ಅಕ್ಕಿ ಹಿಡಿ ಜೋಳ ಬೀಸಿ ಕುಟ್ಟಿಸಿ ಮಧ್ಯಾಹ್ನದ ಹೊತ್ತಿಗೆ ನ್ಯಾರಿ ಹೊತ್ತಿಗೆ ಬುತ್ತಿ ಮಾಡಿಕೊಂಡು ತರುತ್ತೇನೆ.
ಹಾ ಹೌದು.
ಆಗಲಿ ಗೌಡತಿ,
ಹೌ
ಆಗಲಿ ಗೌಡತಿ. ನಾನಾದರೂ ಕುಂಟಪ್ಪ ಕುರುಡು ಕೋಣ ಹೊಡೆದುಕೊಂಡು ಹಳ್ಳದ ಮಣ್ಣದ ಹೊರಕ್ಕೆ ಹೋಗಿ ನೇಗಿಲು ಹೂಡಿ ಕಸ ಹಸನು ಮಾಡುತ್ತೇನೆ.
ಹೌದು. ಬರ್ಲಿ.
ನೀನಾದರೂ ಬುತ್ತಿ ತರುವಂತೆ.
ಆಗಲಿ ಗೌಡರೇ.
Hello hello.
Benakanahalli ಗ್ರಾಮದ ಗ್ರಾಮಸ್ಥರಲ್ಲಿ ಮತ್ತು ಪರಸ್ಥಳದಿಂದ ಬಂದಿರತಕ್ಕಂಥ ಭಕ್ತಾದಿಗಳಲ್ಲಿ ತಿಳಿಪಡಿಸುವುದೇನೆಂದರೆ, ಬೀರಲಿಂಗೇಶ್ವರ ದೇವಸ್ಥಾನದ ಹಿಂದಗಡೆ ಮಂಗಲ ಕಾರ್ಯಾಲಯದೊಳಗೆ ಪ್ರಸಾದದ ವ್ಯವಸ್ಥೆ ಅದ. ದಯವಿಟ್ಟು ಎಲ್ಲ ಭಕ್ತಾದಿಗಳು ಪ್ರಸಾದವನ್ನು ಸ್ವೀಕರಿಸಿಕೊಂಡು ಆ ಭಗವಂತನ ಕೃಪೆಗೆ ಪಾತ್ರರಾಗಬೇಕು ತಿಳ್ಕೊಂಡು ತಮ್ಮಲ್ಲಿ ಕಳಕಳಿ ವಿನಂತಿ.
Hello hello
Hello hello
hello hello hello
hello.
ದೈಗೊಂಡ ಗೌಡನ ಮನೆಯ
ಗೌಡ ಕೊರಡ
ನೇಗಲೆ ಹೊಡೆವು ಹೊಡೆಯುತ್ತಾನೆ.
ಎಲ್ಲೇ ಬಾರದ
ಇಲ್ಲೇ ಉಳಿಯಲಿ ಮುಂದಿನ ರಾಗ ಹಾಡೋಣ. ಎಲ್ಲೇ ಮಾರಾಗ ಇಲ್ಲೇ ಉಳಿಯಲಿ ಮುಂದಿನ ಮಾರ ಹಾಡೋಣ.
ಮುಂದಿನ ಮಾರಾಗ ಕೇಳಿಲ್ಲ ಸೊಳ
ನಾಡರ ಹೊರಗಾನ.
ಹಿರಿಯರು ಕೂಡಾರ ಅವರು,
ಸಣ್ಣ ದೊಡ್ಡವರು ಕೂಡಾರ.
ಹಿರಿಯರು ಕೂಡಾರ ಅವರು, ಸಣ್ಣ ದೊಡ್ಡವರು ಕೂಡಾರ.
ಹರ್ಸಿಯ ತಯಾರ ಮಾಡ್ಯಾರ ಅವರು, ಗಾಡಿಯ ಕೊಳ್ಳ ಕಟ್ಟ್ಯಾರ.
ತಯಾರ ಮಾಡ್ಯಾರ ಅವರು, ಗಾಡಿಯ ಕೊಳ್ಳ ಕಟ್ಟ್ಯಾರ.
ನೂರ ಕರೆ ಸಿದ್ದಾಗ ಅವರು ಹರಕಿಯ ಮುಟ್ಟಿಸುದಕ್ಕ ಹೊಂಟಾರ.
ಕೋಣೂರ ಕರೆ ಸಿದ್ದಾಗ ಅವರು ಹರಕೆಯ ಮುಡಿಸುಕ್ಕ ಹೊಂಟಾರ.
ಗೌಡನ ಹೊಲದಾಗ ಅವರು ಸಾಲ ಸಾಲಾಗಿ ಹೊಂಟಾರ.
ಹೊಲದಾಗ ಅವರು ಸಾಲ ಸಾಲಾಗಿ ಹೊಂಟಾರ.
ಕೈಗೊಂಡ ಗೌಡ ನೋಡಪ್ಪ ಅಲ್ಲಿ ಹೋಗುವ ಭಕ್ತರನ್ನ ನೋಡಾನು.
ಕೈಗೊಂಡ ಗೌಡ ನೋಡಪ್ಪ ಅಲ್ಲಿ ಹೋಗುವ ಭಕ್ತರನ್ನ ನೋಡ್ಯಾರ.
ಹೋಗುವ ಭಕ್ತರನ್ನ ನೋಡಾನ ಗೌಡ ಓಡ ಓಡುತ್ತ ಬಂದಾರೋ.
ಹೋಗುವ ಭಕ್ತರನ್ನ ನೋಡೋಣ ಗೌಡ ಓಡ ಓಡುತ್ತ ಬಂದಾರ.
ಹಲೋ ಹಲೋ ಯಪ್ಪ,
ಹಲ್
ಯಪ್ಪ ಹಿರಿಯರೇ,
ಹೇಳ್ರಪ್ಪ ಕಿರಿಯರೇ.
ಎಲ್ಲಿಗೆ ಹೊಂಟಿರಪ್ಪ? ನನಗೊಂದ್ ಸ್ವಲ್ಪ ತಂಬಾಕು ಕೊಟ್ಟು ಹೋಗತ್ತೀರಿ ನಿಂದೋರೆಲ್ಲ.